ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ಲಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಫಸ್ಟಿಗೆ ಒಂದು ಲೈಕ್ ಕೊಡಿ, ಮತ್ತು ಫುಲ್ ವಿಡಿಯೋ ನೋಡಿ ಆಯಿತಾ. ಇವತ್ತಿನ ವಿಡಿಯೋ ಬಂದುಬಿಟ್ಟು ರೈತರ ಬಗ್ಗೆ ಮಾತಾಡುವಂತ ಇದ್ದೀನಿ. ರೈತರ ಬಗ್ಗೆ ಏನು ಮಾತಾಡಿದರೂ ಕಮ್ಮಿನೇ. ಅನ್ನದಾತರು ನಮ್ಮ ದೇಶದ ಬೆನ್ನೆಲುಬು. ನಮ್ಮಿಂದ ರೈತರು ಖಂಡಿತ ಅಲ್ಲ, ರೈತರಿಂದ ನಾವು. ಹಾಗೆ ಇವತ್ತು ಅಂದರೆ ನಾನು ಯುವ ರೈತರ ಬಗ್ಗೆ ಸ್ವಲ್ಪ ಮಾತಾಡುವಂತ ಇದ್ದೀನಿ. ತುಂಬ ಬೇಜಾರಾಗುತ್ತೆ, ಯಾಕೆಂದರೆ ಅವರಿಗೆ ಹುಡುಗಿ ಸಿಗ್ತಾ ಇಲ್ಲ, ಕನ್ಯೆ ಸಿಗ್ತಾ ಇಲ್ಲ. ಸ್ವಾಮಿ, ಕನ್ಯೆ ಕೊಡಿ. ನಾನು ಈ ಮೂಲಕ ಅದನ್ನೇ ಕೇಳೋದು. ಯಾಕೆಂದರೆ ತುಂಬಾ ಕಷ್ಟಪಟ್ಟು ಕೃಷಿ ಕೆಲಸ ಮಾಡ್ತಾರೆ. ನಮ್ಮ ಹುಡುಗಿಯನ್ನು ಅವರಿಗೆ ಕೊಟ್ಟು ಮದುವೆ ಮಾಡಿದರೆ ಎಲ್ಲಿ ಅವಳು ಕಷ್ಟಪಡಬೇಕು ಅನ್ನೋ ಉದ್ದೇಶದಿಂದ ಯಾರೂ ರೈತರಿಗೆ ಹೆಣ್ಣು ಕೊಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ನನ್ನದು ಮಂಗಳೂರು, ಎಲ್ರಿಗೂ ಗೊತ್ತಿರ್ಬೋದು. ಮಂಗಳೂರು ಕಡೆ ಜಾಸ್ತಿ ಕೃಷಿ ಎಲ್ಲ ಮಾಡಲ್ಲ, ಮಾಡಿದರೂ ನಮ್ಮ ಹುಡುಗರು ಅಂದರೆ ಆ ಮನೆಯ ಹುಡುಗರು ಅಲ್ಲಿ ಹೋಗಿ ಜಾಸ್ತಿ ಏನು ಕೆಲಸ ಮಾಡಲ್ಲ. ನನ್ನ ಪ್ರಕಾರ ನಾನು ನೋಡಿರುವಂತೆ ಎಲ್ಲೋ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಈಗ ಏನಿದ್ರು ಕೆಲಸದವರನ್ನು ಇಟ್ಕೊಂಡು ಕೆಲಸ ಮಾಡಿಸ್ತಾರೆ. ನಮ್ಮ ಹುಡುಗರು ಏನಿದ್ರು ಕೆಲಸಕ್ಕೆ ದೂರದ ಊರಿಗೆ, ಇಲ್ಲಾಂದರೆ ಎಲ್ಲೇ ಒಳ್ಳೊಳ್ಳೆ ಕೆಲಸಕ್ಕೆ ಸೇರಿಕೊಂಡಿರ್ತಾರೆ ಹೊರತು ಕೃಷಿಯಲ್ಲಿ ಆಸಕ್ತಿ ತೋರಿಸಲ್ಲ. ಅದೇನಿದ್ರು ಉತ್ತರ ಕರ್ನಾಟಕದ ಕಡೆಯೇ. ನನಗೆ ಅದಕ್ಕೋಸ್ಕರ ನಾನು ಯಾವಾಗಲೂ ಹೇಳ್ತೇನೆ, ನನಗೆ ಕೃಷಿ ಅಂದರೆ ತುಂಬಾ ಇಷ್ಟ. ನಾನು ಕೃಷಿಯೆಲ್ಲ ಮುಂಚೆ ಮಾಡ್ತಾ ಇದ್ದೆ ಸ್ವಲ್ಪ ಸ್ವಲ್ಪ, ನೀವು ನೋಡಿರ್ಬೋದು. ಅಲ್ಪ ಅಲ್ಲಿ ಕೆಲಸ ಮಾಡುವಾಗ ಸಿಗುವ ಖುಷಿ ಉಂಟಲ್ಲ, ಬೇರೆ ಎಲ್ಲೂ ಸಿಗಲ್ಲ ರೀ. ನಿಜವಾಗ್ಲೂ ಹೇಳ್ತೀನಿ, ನಾನು ನನ್ನದಲ್ಲದ ಭೂಮಿಯಲ್ಲಿ ಹೋಗಿ ಏನೋ ಮಲ್ಲಿಗೆದ್ದು, ಏನೋ ತರಕಾರಿದು, ಇಂದಿನ ವಿಡಿಯೋ ನೀವು ಖಂಡಿತ ನೋಡಿ, ನಿಮಗೂ ಗೊತ್ತಾಗ್ತದೆ. ನಾನು ಮಾಡ್ತಾ ಇದ್ದೆ, ನನಗೆ ತುಂಬ ಇಷ್ಟ, ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ಹಾಗೆ ನಾನಿಷ್ಟೇ ಹೇಳೋದು ಎಲ್ರಿಗೂ, ನನಗೆ ಉತ್ತರ ಕರ್ನಾಟಕದ ಕಡೆ ನಾನು ಹೋಗಿಲ್ಲ, ಬಿಜಾಪುರ ಆಗಿರ್ಬೋದು, ನನಗೆ ಅಷ್ಟಾಗಿ ಏನು ಗೊತ್ತಿಲ್ಲ. ಆದರೆ ತುಂಬಾ ವಿಡಿಯೋ ಮುಖಾಂತರ ಮಾತ್ರ ನಾನು ನೋಡಿರುವಂಥದ್ದು. ಅವರು ಎಷ್ಟು ಚೆನ್ನಾಗಿ, ಅವರಲ್ಲೆಲ್ಲ ಎಷ್ಟು ಜಮೀನೆಲ್ಲ ಇರ್ತದೆ, ಅವರು ಎಷ್ಟು ಕೆಲಸ ಮಾಡ್ತಾರೆ ಅಲ್ಲಿ. ಪ್ರತಿಯೊಬ್ಬರು ಅವರೇನೋ ಒಂದು ಒಳ್ಳೆಯ ಗೌರ್ಮೆಂಟ್ ಜಾಬಲ್ಲಿದ್ದವರು ಸಹ ಅವರ ಜಮೀನಲ್ಲಿ ಬಂದು ಅವರು ದುಡಿತಾರೇನೆ. ಅದು ನಮಗೆ ಈಗ ತುಂಬ ಖುಷಿ ಇದೆ. ಆದರೆ ಈಗ ಅಲ್ಲಿ ಹುಡುಗಿ ಸಿಗ್ತಾ ಇಲ್ಲ. ಅದೊಂದು ಕೃಷಿಯಲ್ಲಿ ಕೃಷಿ ಕೆಲಸ ಮಾಡುವಂತಹ ಯುವಕರದ್ದು ಒಂದು ಗೋಳಾಗಿದೆ. ಎಷ್ಟೋ ಜನ, ನಾನೊಂದು ಮೊನ್ನೆ ವಿಡಿಯೋ ನೋಡಿದ್ದೆ, ತುಂಬಾ ಬೇಜಾರಾಗಿತ್ತು. ನಾನು ವಿಡಿಯೋಕ್ಕೆ ಹೋಗಿ ಕಮೆಂಟ್ ಕೂಡ ಹಾಕಿದ್ದೀನಿ. ಏನಂದರೆ, ಒಬ್ಬರಿಗೆ ಮದುವೆ ಫಿಕ್ಸ್ ಆಗಿತ್ತು, ಮದುವೆ ಮತ್ತು ಕೊನೆಗೆ ಏನೋ ಕೊಡಲ್ಲ ಅಂದರು ಕಾಣಬೇಕು, ಅವರು ರೈತರು ಅನ್ನುವ ಕಾರಣಕ್ಕೆ ಆ ಹುಡುಗ ಸುಸೈಡ್ ಮಾಡಿಕೊಂಡು ತೀರ್ಕೊಂಡ್ರು. ನಾನು ಒಂದೇ ಹೇಳೋದು, ಮದುವೆನೇ ಒಂದು ಜೀವನ ಅಲ್ಲ, ಅದಕ್ಕೋಸ್ಕರ ಯಾರು ಸಹ ಜೀವ ಕಳೆದುಕೊಳ್ಬೇಡಿ. ನಾನು ಹಾಗೆ ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ. ಈಗ ನಾವು ಎಲ್ಲ ಹುಡುಗಿಯರದ್ದೇ ಈಗ ಇದ್ದೇ ಇರುತ್ತೆ ಅಲ್ವಾ ಡಿಮ್ಯಾಂಡ್, ಎಷ್ಟಂದರೂ ಇಂಜಿನಿಯರ್ ಆಗಿರಬೇಕು, ಡಾಕ್ಟ್ರ್ ಆಗಿರಬೇಕು, ಇನ್ನೊಬ್ರು ಆಗಿರಬೇಕು, ಗೌರ್ಮೆಂಟ್ ಜಾಬಲ್ಲಿ ಇರಬೇಕು, ಅಂಥವರಿಗೆ ಮಾತ್ರ ಹುಡುಗಿಯರು ಇಷ್ಟಪಟ್ಟು ಮದುವೆ ಆಗ್ತಾರೆ. ಆದರೆ ನಮ್ಮ ರೈತ ಹುಡುಗರನ್ನು ಯಾರು ಮದುವೆ ಆಗೋಕ್ಕೆ ಮುಂದೆ ಬರ್ತಾ ಇಲ್ಲ. ಆ ಹುಡುಗಿಯರಷ್ಟೇ ಅಲ್ಲ, ಹುಡುಗಿಯರ ಮನೆಯವರು ರೈತರಿಗೆ ಕೊಡಲಿಕ್ಕೆ ಹಿಂದೇಟಾಗ್ತಾರೆ. ಅವನ ಕೃಷಿ, ಅವರಿಗೆ ತೋಟ, ನಮ್ಮ ಮಗಳಿಗೆ ಅಲ್ಲಿ ಕಷ್ಟ ಆಗುತ್ತೆ ಏನೋ ಒಂದು. ಅಂದರೆ ನಮ್ಮ ಹುಡುಗರಿಗೆ ತುಂಬ ಕಲ್ತಿರ್ತಾರೆ, ಎಜುಕೇಷನ್ ಮಾಡಿರ್ತಾರೆ. ಹುಡುಗರು ಪಾಪ ಅಷ್ಟಾಗಿ ಕಲಿತಿರಲ್ಲ, ಕೃಷಿ ಭೂಮಿಯನ್ನು ನಂಬ್ಕೊಂಡಿರ್ತಾರೆ. ನಾನು ಒಂದು ಹೇಳೋದು, ಈಗ ರೈತರ ಒಂದೀಗ ಇಂಜಿನಿಯರೇ ಆಗಿರ್ಬೋದು, ಇನ್ನೊಬ್ಬರು ಮಹದೊಬ್ಬರು ದೊಡ್ಡ ದೊಡ್ಡ ಕೆಲಸದಲ್ಲಿ ಇರ್ಬೋದು. ಅವರು ಎಷ್ಟಂದರೂ ಒಬ್ಬರ ಕೈ ಕೆಳಗೆ ಕೆಲಸ ಮಾಡುವಂಥವ್ರು. ನೋಡಿ, ನಾವೊಂದು ದೊಡ್ಡ ಕಂಪನಿಯಲ್ಲಿ ಒಬ್ಬರು ಕೆಲಸಕ್ಕಿದ್ರೆ ಅವರೊಬ್ಬರ ಕೈ ಕೆಳಗೆ ಏನೋ ಒಂದು ಅಲ್ಲಿ ಪ್ರಾಬ್ಲಮ್ ಆದರೆ ನಾಳೆ ಅವರನ್ನು ಮುಲಾಜಿ ಇಲ್ಲದೆ ಕಂಪನಿ ಕೆಲಸದಿಂದ ಹೊರಗಡೆ ಇಡುತ್ತೆ. ಆದರೆ ನಮ್ಮ ಕೃಷಿಯನ್ನು ನಂಬಿಕೊಂಡವರು ಆ ಥರ ಇಲ್ಲ. ಅವರಿಗೆ ಅವರು ನೋಡಿ, ಅವರು ಈಗ ಒಂದು ಕಂಪನಿಯಲ್ಲಿ ಕೆಲಸ ಮಾಡುವವರಾದರೆ ಅವರು ಬೆಳಿಗ್ಗೆ ಹೋದರೆ ರಾತ್ರಿ 10 ಗಂಟೆ 12 ಗಂಟೆ ತನಕ ಅವರಿಗೆ ಮನೆಗೆ ಬರಲಿಕ್ಕೆ ಆಗಲ್ಲ. ಒಂದೊಂದು ದಿವಸ ಅವರಿಗೆ ಸಂಡೇನೂ ಫ್ರೀ ಇರಲ್ಲ, ಯಾವಾಗಲೂ ವರ್ಕ್ ಬ್ಯುಸಿ, ವರ್ಕ್ ಲೋಡ್ ಅದೇ ಇರ್ತಾರೆ, ಬಂದು ಅದೇ ವರ್ಕ್. ಅವರು ಅವರ ಹೆಂಡತಿ ಮಕ್ಕಳ ಜೊತೆ ಸ್ವಲ್ಪನೂ ಸಮಯ ಕಳೆಯಲ್ಲ. ಆದರೆ ನಮ್ಮ ಇದೇ ಒಂದು ಕೃಷಿ ಮಾಡುವಂತಹ ಹುಡುಗ, ಒಂದು ರೈತ ಹುಡುಗನ ನೀವು ಮದುವೆ ಆದರೆ ಅಂತಂದರೆ ಅವರು ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತಾರೆ. ನೀವೇನೋ ನಿಮ್ಮನ್ನು ಅವರು ಬಂದು ಅವರ ಜಮೀನಲ್ಲಿ ಕೆಲಸ ಮಾಡಿ ಅದು ಮಾಡಿ ಅಂತ ಅವರು ಯಾವತ್ತೂ ಹೇಳಲ್ಲ. ನೀವು ಎಷ್ಟಿದ್ರೂ ಮನೆಯಲ್ಲಿ ಏನೋ ಒಂದು ಊಟ ಅಡುಗೆ ಮಾಡಿಕೊಂಡು ಇದ್ದರೆ ಅಷ್ಟೇ ಸಾಕು, ನಿಮ್ಮನ್ನು ರಾಣಿ ಥರ ನೋಡ್ಕೋತಾರೆ, ತುಂಬಾ ಪ್ರೀತಿ ಮಾಡ್ತಾರೆ, ನಿಮಗೆ ತುಂಬಾ ಟೈಮ್ ಕೊಡ್ತಾರೆ. ಅದಕ್ಕೋಸ್ಕರ ನಾನೊಂದೇ ಹೇಳೋದು, ಆದಷ್ಟು ನಮ್ಮ ರೈತ ಹುಡುಗರನ್ನು ಮದುವೆ ಆಗಲಿಕ್ಕೆ ನಮ್ಮ ಹುಡುಗಿಯರು ಮುಂದೆ ಬರಬೇಕು. ಹಾಗೆ ಹುಡುಗಿಯರ ಮನೆಯವರು ಅಷ್ಟೇ ಇದಕ್ಕೆ ಮನಸ್ಸು ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನನಗೆ ಉತ್ತರ ಕರ್ನಾಟಕದ ಮಂದಿ ಅಂದರೆ ಏನೋ ಸ್ವಲ್ಪ ಜಾಸ್ತಿನೇ ಪ್ರೀತಿ. ಯಾಕೆಂದರೆ ನಾನಿವತ್ತು ಯಾವುದೇ ಒಂದು ಜಾನಪದ ರೀಲ್ಸ್ ಆಗಿರ್ಬೋದು ನಾನು ಹಾಕಿದರೆ ಅವರು ತುಂಬ ಇಷ್ಟಪಟ್ಟು ನೋಡ್ತಾರೆ. ಹಾಗೆ ನಾನು ಲೈವ್ ಮಾಡುವ ಟೈಮಲ್ಲೂ ಅಷ್ಟೇ ನನಗೆ ತುಂಬ ಜನ ಉತ್ತರ ಕರ್ನಾಟಕದವರೇ ಸಪೋರ್ಟ್ ಮಾಡಿದ್ದಾರೆ. ನನ್ನ ವೀಡಿಯೋಕ್ಕೂ ಅಷ್ಟೇ, ನಾನು ಮುಂಚೆ ಮಾಡ್ತಿರುವಂಥದ್ದು ಕೃಷಿ ವಿಡಿಯೋ ಆಗಿತ್ತಲ್ವ, ಎಲ್ಲ ತುಂಬಾ ಇಷ್ಟಪಟ್ಟೆ ನೋಡ್ತಾರೆ ಎಲ್ಲರೂ. ಹಾಗೆಯೇ ನಾನು ಅವರು ಲೈವಲ್ಲಿ ಬರುವಾಗ ಒಂದೇ ಕೇಳೋದು, ಏನು ಉಂಡ್ರಿ, ಏನು ತಿಂದ್ರಿ ಅಂದರೆ ಆ ಕಡೆದು ಫುಡ್ಡು, ಅವರು ಹೇಳುವ ರೀತಿ, ಅವರ ಮಾತಾಡುವ ಕನ್ನಡ ಎಲ್ಲನೂ ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಇನ್ನು ಜೋಳದ ರೊಟ್ಟಿನೋ ಚಪಾತಿನೋ ಬದನೆ ಎಣ್ಣೆಗಾಯಿ, ಅವರ ಮಾತಲ್ಲದು ಕೇಳಲಿಕ್ಕೆ ತುಂಬ ಇಷ್ಟ. ನಾನು ಯಾವಾಗಲೂ ಹೇಳೋದು, ನೀವು ನನ್ನ ಲೈವಲ್ಲೂ ಅಷ್ಟೇ, ಬೇರೆಯವರ ಲೈವ್ಗೆ ಹೋಗುವಾಗಲೂ ಅಷ್ಟೇ, ನಿಮ್ಮ ಭಾಷೆ ಮಾತಾಡಿ, ನಿಮ್ಮ ಕಡೆ ಭಾಷೆ ಮಾತಾಡಿ ಅಂತಲೇ ನಾನು ಹೇಳೋದು. ಅವರು ಹೆಚ್ಚಿನವರು ನನಗೆ ಸಪೋರ್ಟ್ ಮಾಡುವಂಥವರು ಆಗ ಕೃಷಿಕರೇ ಆಗಿದ್ದರು. ಅದೆಲ್ಲ ನನಗೆ ತುಂಬಾ ಇಷ್ಟ. ಈಗಲೂ ಅಷ್ಟೇ, ನಾವಂದರೆ ಮಂಗಳೂರು ಜನ ಹೇಗೆ ಅಂದರೆ, ಒಬ್ಬರ ಜೊತೆ ಈಗ ಲೈವಲ್ಲೇ ಆಗಿರ್ಬೋದು, ಎಲ್ಲೂ ಮಾತಾಡಲಾ ಬೇಡವಾ, ಮಾತಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತೀವಿ. ಆದರೆ ಅವರು ಆಗಲ್ಲ, ಅವರು ಸಡನ್ನಾಗಿ ಬಂದು ಅವರೇ ಮಾತಾಡಿಸ್ತಾರೆ, ಹೇಗಿದ್ದೀರಾ ಅಕ್ಕ, ಹೇಗಿದ್ದೀರಾ ಅಂತ. ಅದು ತುಂಬ ಖುಷಿ ಆಗ್ತದೆ. ಈಗ ನಾವು ಎಷ್ಟೋ ಟೈಮ್ನ ನಂತರ ಅವರ ಲೈವ್ಗೆ ಹೋದರೂ ಅವರಿಗೆ ನಮ್ಮ ಪರಿಚಯ ಇರುತ್ತೆ, ಇಲ್ಲ ಎಲ್ಲೂ ಸಿಕ್ಕಿದ್ರೂ ಸಹ ಅಷ್ಟೇ, ಹೇಗಿದ್ದೀರಾ ಅಕ್ಕ, ತುಂಬ ಟೈಮ್ ಆಯಿತು, ತುಂಬ ಪ್ರೀತಿ ಕೊಡ್ತಾರೆ. ಅದೆಲ್ಲ ನನಗೂ ತುಂಬ ಇಷ್ಟ. ಲೈಫಲ್ಲಿ ಯಾವತ್ತಾದರೂ ಒಂದು ಸಲ ಆ ಕಡೆ ಹೋಗಬೇಕು ಅಂತ ಇದ್ದೀನಿ, ನೋಡುವ ಏನಾಗ್ತದೆ ಅಂತ. ಹಾಗೆ ನಾನು ಇಷ್ಟೇ ಹೇಳೋದು, ಮದುವೆ ಆದಷ್ಟು ನಮ್ಮ ಹುಡುಗಿರು ನಮ್ಮ ರೈತರನ್ನು ಮದುವೆ ಆಗಲಿಕ್ಕೆ ಮನಸ್ಸು ಮಾಡಿ. ಹಾಗೆ ಎಷ್ಟೋ ಹುಡುಗರು ಈಗ ಮದುವೆನೇ ಆಗಿಲ್ಲ, ಬೇಜಾರದಲ್ಲಿ ಇರ್ತೀರಾ, ಯಾವತ್ತೂ ಬೇಡದೆ ಎಲ್ಲ ಯೋಚನೆ ಬೇಡ. ಮದುವೆ ಒಂದೇ ಜೀವನ ಅಲ್ಲ, ಅದು ನಿಮಗೂ ಎಲ್ರಿಗೂ ಆದಷ್ಟು ಬೇಗ ಒಳ್ಳೆ ಕನ್ಯೆ ಸಿಗಲಿ ಅಂತಲೇ ನಾನು ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.